ಹೇಳು.
ಹೆಸರು ಹೇಳಲಿಕ್ಕೆ ಕೇಳಲಿಕ್ಕೆ ನೀವ್ಯಾರು ಮಾರ್ರೆ? ನಿಮ್ಮ ಜಾಗ ಅಲ್ವಾ? ನಿಮ್ಮ ಜಾಗದಲ್ಲಿ ನಿಮ್ಮನ್ನು ಕಾಣಲಿಕ್ಕೆ ಬಂದದಲ್ಲ, ಬೇರೆ ಜನ ಉಂಟು.
ಈ ಲೋಕದಲ್ಲಿ ಇಬ್ಬರಲ್ಲಿ ಮಾತಾಡ್ಲಿಕ್ಕೆ ಆಗುತ್ತದೆ.
ಯಾರಲ್ಲಿ?
ಒಂದು ಎಲ್ಲವನ್ನೂ ತಿಳಿದಂತಹ ಪ್ರಾಜ್ಞರಲ್ಲಿ, ಇನ್ನೂ ಏನೂ ತಿಳಿಯದಂತಹ ಒಬ್ಬ ಜ್ಞಾನವಿಲ್ಲದವನಲ್ಲಿ.
ಹೌದು. ಹ್ಮ್
ಈ ಅರೆ ಹುಚ್ಚರಲ್ಲಿ ವ್ಯವಹಾರ ಬಹಳ ಕಷ್ಟ.
ವ್ಯವಹಾರ ಮಾಡ್ಲಿಕ್ಕೆ ಆಗ್ತದೆ. ಅರೆ ಹುಚ್ಚರಲ್ಲಿ ಪೂರ್ತಿ ಹುಚ್ಚರ ವ್ಯವಹಾರ ಮಾಡ್ಬೇಕು, ಸರಿ ಆಗ್ತದೆ
ಆದ್ರೆ ಅಲ್ಲಿ ಯಾರು ಇಲ್ಲಲ್ಲ ಇಲ್ಲಿ.
ಅಲ್ವಾ?
ಅದೇ ನೀನು ಬರ್ತಿದ್ದ ಗೊತ್ತಾದ್ರೆ ಅಂತವರನ್ನು ಹಿಡ್ಕೊಂಡು ಬರ್ಬೋದಿತ್ತಲ್ಲ.
ಹಾಗಾದ್ರೆ ಈಗ ಅರೆ ಹುಚ್ಚಂತ ನನಗೆ ಹೇಳಿದ್ದ ನೀವು,
ಅದು ಗೊತ್ತಾಗ್ತದೆ ಅವರಿಗೆ.
ಮತ್ತೆ ಗೊತ್ತಾಗದೆ ಅನ್ನವೇ ತಿನ್ನೋದು ಹೊಟ್ಟೆಗೆ.
ಯಾರು ಬೇಕು ನಿನಗೆ?
ಇಲ್ಲಿ ಉದ್ದನಾಲಿ ಒಬ್ಬ ಇದ್ದಾರೆ ಅಂತಲ್ಲ, ಉದ್ದನಾಲಿ ಉದ್ದನಾಲಿ ಅಲ್ಲ
ಇಲ್ಲಿ ಯಾರಿಲ್ಲ, ಬೇಕಾದ್ರೆ ಉದ್ದದವರಿದ್ದಾರೆ.
ಅಲ್ಲ ಉದ್ ಉದ್ದ ಉರ್ ಉರ್ದನ್ ಉರ್ದನೊಲಿ ಉರ್ದನೊಲಿ ಹಾ ಉರ್ದನೊಲಿ ಅಲ್ಲ ಅಲ್ಲ ಇದ್ದಾರೆ ಎಂತ ಊರು
ಯಾಕೆ ಅಂತವರು ಯಾರು ಇಲ್ವೇ? ಇಲ್ಲ ಪುಣ್ಯಾತ್ಮ,
ಉರ್ಜು ಉರ್ಜು ಉದ್ದಿನ ಬೇಳೆ
ಇಲ್ಲ.
ಉದ್ದಿನ ಇಲ್ಲಿ ಎಲ್ಲ ಯಾರ ಇದ್ದಾರೆ? ಉಜ್ಜು ಉಜ್ಜು ಜುಮ್ಮಲಿ ಜುಮ್ಮಲಿ ಜುಮ್ಮ ಜುಮ್ಮಲಿ ಜುಮ್ಮಾಲಿ ಜುಮ್ಮಾಲಿ ಉಜುಮ್ಮಾಲಿ.
ನಿನ್ನ ನಿನ್ನ ಮನೆಗೆ ಹೋದ್ರೆ ನಿನ್ನ ಅಮ್ಮನಲ್ಲಿ ಹೇಳ್ಬೇಕು, ನಾಲಿಗೆಗೆ ಸ್ವಲ್ಪ ಉಂಟಲ್ಲ ಏನಾದ್ರೂ ತಿಕ್ಕಬೇಕು, ನಾಲಿಗೆ ಮಗುಚುದಿಲ್ಲ ನೀನು.
ಹಾ ಹೌದಾ?
ವಿದ್ಯುನ್ಮಾಲಿ
ಅದೇ ಜನವನ್ನು ಕಾಣಲಿಕ್ಕೆ ಬಂದದ್ದು.
ವಿದ್ಯುನ್ಮಾಲಿ ಏನಂತ
ನಮಗೆ ಬರುವುದಿಲ್ಲ, ಏನ್ ಮಾಡ್ಲಿಕ್ಕೆ ಆಗ್ತದೆ?
ನಿನಗೆ ಬರೋದಕ್ಕೆ ನಿನ್ನನ್ನು ದೂರಿ ಸುಖ ಇಲ್ಲ, ನಿನ್ನನ್ನು ಕಳುಹಿಸಿದಾರಲ್ಲ ಇಲ್ಲಿಗೆ,
ಹಾ, ದೇವರನ್ನೇ ಅವರಿಗೆ ಹೊಡಿಬೇಕು.
ಅವರು ಸಿಗಬೇಕು.
ಹೌದು, ಒಂದಂತೇಳಿ ಮೂರು ಮೂರು ಕಲಿಸುದು ಮಾರ್ರೆ, ಅವರಿಗೆ ಅಷ್ಟು ಗೊತ್ತಿಲ್ವಾ?
ಏಯ್, ವಿದ್ಯುನ್ಮಾಲಿಯನ್ನು ಹುಡುಕಿಕೊಂಡು ಬಂದದ ನೀನು?
ಹೌದು, ಬರ್ತೇನೆ.
ಏಯ್, ಅವರು ಒಳಗಿದ್ದಾರೆ ಅಂತ ಯಾರು ಹೇಳಿ?
ಒಳಗಿದ್ದಾರೆ ಅಂತ ಅಲ್ಲಿ ಹೇಳಿದ್ರು.
ಎಲ್ಲಿ ಒಳಗೆ?
ಅಲ್ಲಿ ಒಳಗೆ, ಅದು ಹೊರಗೆ, ಅಲ್ಲಿ
ಅದು ಹೊರಗೆ ಅಲ್ವಾ? ಅಲ್ಲಿ ಹೊರಗಾಗುವಾಗ ಇದು ಎಲ್ಲಿ ಆಗ್ತದೆ?
ಇದು ಒಳಗೆ,
ಮತ್ತೆ ಅಲ್ಲಿ ಒಳಗೆ ಅಂತ ನಿನ್ನ ಅಪ್ಪ ಇದ್ದಾನೆ ಅಲ್ಲಿ ಒಳಗೆ ಹೋಗ್ಲಿಕ್ಕೆ.
ಹಾ ಅದು ಹೊರಗೆ ಅಲ್ಲ.
ಏ, ನೀನು ಹುಡುಕಿಕೊಂಡು ಬಂದಂತಹ ದಾನವಾಗ್ರಣಿ ಅಸುರ ಕುಲೇಶ,
ಹಾ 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 ಅಲ್ಲ, ಹಾ ಹೇಳಿ.
ಹಾ, ಮಧುವನದ ಸರ್ವಾಧಿಕಾರಿ, ಪಾತಾಳದ ಅಧೀಶ, ರಣದಿ ಶಾಪಟ ಮಲ್ಲ, ವಿದ್ಯುನ್ಮಾಲಿ ಭೂಪತಿ ನಾನೇ.
ಹಾ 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 ಯಾರ್ ನೀವೇ? ನೀವೇನು ಮತ್ತೆ ಹೀಗೆ?
ಮತ್ತೆ ವಿದ್ಯುನ್ಮಾಲಿ ಹೇಗೆ?
ನೀವು ಈಗ ಅಲ್ಲ, ನಾನು ದೊಡ್ಡ ಕಿರೀಟ ಎಲ್ಲ ಕಟ್ಟಿಕೊಂಡು ಮುಖಕ್ಕೆ ಎಲ್ಲ ಎಲ್ಲ ಮುಳ್ಳೆಲ್ಲ ಚುಚ್ಚಿಕೊಂಡು ಹಾಗೆಲ್ಲ.
ಅಲ್ಲ, ನೀನು ಹೇಗೆ ವಿದ್ಯುನ್? ಅದು ನಮಗಿಂತಲೂ ಸ್ವಲ್ಪ ಮೇಲೆ.
ಹಾ, ಇನ್ನು ಮೇಲೆ.
ನೀವು ನಾವು ತುಂಬಾ ಮೇಲೆ ಎಲ್ಲ ಹೋಗ್ಲಿಕ್ಕಿಲ್ಲ, ಹಾಗಂತ ಕೆಳಗೂ ಇಲ್ಲ, ನಾವು ಮಧ್ಯ ಸ್ಥಿತಿಯಲ್ಲಿ ಇರ್ತೀವಿ.
ಹಾ ಹಾ ಮಧ್ಯಮದಲ್ಲಿ ಮಧ್ಯದಲ್ಲಿ ಇರುದ ನೀವು ಯಾವಾಗಲೂ?
ಹೌದು, ನಾನೇ. ಹೌದು, ನಾನೇ.
ಹಾ ಹಾ ನೀವಲ್ಲ. ನಮಸ್ಕಾರ.
ಆಯ್ತು, ಬಂತು.
ಎಂತದ್ದು ಬಂದದ್ದು?
ನೀನು ಕೊಟ್ಟದ್ದು ಬಂತು ಅಂತ.
ನಮಸ್ಕಾರ. ಎಲ್ಲಿಂದ ಬಂದದ್ದು ಗೊತ್ತಾಯ್ತಾ?
ಎಲ್ಲಿಂದ ಹೇಳು ಹೇಳು.
ನಾವು ಇಲ್ಲಿ ಇಲ್ಲಿ ಅಲ್ಲ.
ಲಾಲಿಸಬೇಕು ಜಿಯ, ಲಾಲಿಸಬೇಕು ದಾನವರಾಯ ದಾನವರಾಯ ಲಾಲಿಸಬೇಕು ಜಿಯ. ಶೋಣಿತದಿಂದ ಬಂದೆ ವಾಣಿಯೊಂದನು ತಂದೆ, ವಾಣಿಯೊಂದನು ತಂದೆ ತಂದೆ ತಂದೆ.
ತಂದೆ ತಂದೆ
ತಕ್ಷಣದೊಳಗೆ ಪರಡಿ ಪರಡಿ ತಕ್ಷಣದೊಳು ಪರಡಿ ದೇವಿಂದೋ. ಲಾಲಿಸಬೇಕು ಜಿಯ ದಾನವರಾಯ ದಾನವರಾಯ ಲಾಲಿಸಬೇಕು ಜಿಯ.
ಲಾಲಿಸಬೇಕು ಜುಯ್ಯ
ಸಾಕು, ಗೊತ್ತಾಯ್ತು.
ಜುಯ್ಯ ಜುಯ್ಯ ನೀವು ಮೋಹನ್ ಬಾವ ಮೋಹನ್ ಬಾವ ಮೋಹನ ಬಾವ ಮೋಹನ ಬಾವ ಅಲ್ಲಿ ನೀವು ಮೋಹನ ಬಾವ
ಜೀಯ ಮಹಾನುಭಾವ. ಯಾರು ಸಿಕ್ಕಿ ಸಿಕ್ಕಿದವರನ್ನು ಭಾವ ಅಂತ ಕರಿಬೇಡ, ಪೆಟ್ಟು ತಿಂದೆ.
ಮೋಹನ ಬಾವ ಮೋಹನ ಅದೇ ಅದೇ.
ಮಹಾನುಭಾವ ಹಾ ಎಂದದು ಇಲ್ಲಿಯವಲ್ಲ ಅಂತ ಗೊತ್ತಾಯ್ತು.
ನಾನು ಇಲ್ಲಿಯವಲ್ಲ, ನಾನು ಇಲ್ಲಿಯವಲ್ಲ, ಮೇಲಿನಿಂದ ಬಂದದ್ದು,
ಬಹಳ ಕಾಣುವುದಿಲ್ಲ.
ಮರದ ಮೇಲಿನಿಂದಲ್ಲ. ಮಂಗನ ನಾನು ಬಾಲಕನ ಮರದ ಮೇಲಲ್ಲ, ಅದಕ್ಕಿಂತ ಮೇಲೆ.
ಮತ್ತೆ ಮೇಲೆ ಮಂಗ ಇರುವುದಲ್ಲ, ಅದಕ್ಕಿಂತಲೂ ಮೇಲೆ, ಅದಕ್ಕಿಂತಲೂ
ಹಾ, ಮೇಲೆ ಬ್ಲಾಕಿನಿಂದ ಬಂದದ್ದು, ಬ್ಲಾಕ್ ಬ್ಲಾಕನಿಂದ ಬಂದದ್ದು.
ಓ ಭೂಲೋಕ, ಭೂಲೋಕ, ಭೂಲೋಕದಿಂದ ಬಂದದ್ದು.
ಹೌದೌದು. ಹಾ, ಈ ಭೂಲೋಕದಲ್ಲಿ ಗೋಣಿದಾಪುರ ಗೊತ್ತುಂಟ?
ಎಲ್ಲಿ ಎಲ್ಲಿ ಭೂಲೋಕ? ಶೋಣಿತಾಪುರ, ಶೋಣಿತಾಪುರ ಅಸುರರ ತಾಯಿನಾಡು.
ಗೋಣಿತಾಪುರ. ಹೌದೌದು, ಅಲ್ಲಿಂದ ಬಂದದ್ದು.
ಏನು ಗೊತ್ತಿಲ್ಲದೆ ಅಲ್ಲಿಂದ ಅಲ್ಲಿ ಎಲ್ಲಿರುವುದು ನೀನು?
ಹಾ, ಅಲ್ಲಿ ದೀತಿಯಮ್ಮ ದೀತಿಯಮ್ಮ
ದಿತಿಯಮ್ಮ ಪುಣ್ಯಾತ್ಮ, ನಿನಗೆ ದೀರ್ಘ ರಿಸ್ವೆಲ್ಲ ಸರಿ ಬರುವುದಿಲ್ಲ ನೀನು.
ದೀತಿಯಮ್ಮ ಬರುದಿಲ್ಲ, ದೀತಿಯಮ್ಮ ಅವರ ಅಲ್ಲಿ ಅವರ ಜೊತೆ ಇರುವುದಲ್ವ ನಾವು.
ದಿತಿಯಮ್ಮ, ದಿತಿಯಮ್ಮನ ಬಳಿ ಏನು ಮಾಡುದಲ್ಲಿ?
ಮತ್ತೆ ನಾನು ಅಲ್ಲಿ ಅವರ ಜೊತೆಯಲ್ಲಿ ಇರುದು.
ಹೌದಾ?
ಹಾ, ಸೇವಕ.
ಹಾ, ಸೇವಕ.
ಹೌದು ಹೌದೌದು.
ಹೌದಾ? ಏನು ಅಲ್ಲಿ ಹೊರಗೆ ಹಾಕಿದ್ರ ನಿನ್ನ?
ಸೇವಕ ಅಂತಲ್ಲ, ಸೇವಕ ಅಂತ ಹೇಳಿದ್ರೆ ಎಲ್ಲ ಕೆಲಸ ಮಾಡುದಲ್ಲ ನಾವು, ಹಾಗೇನಿಲ್ಲ.
ಮತ್ತೆ
ಕೆಲಸದವರಿಗಿಂತ ಸ್ವಲ್ಪ ಮೇಲೆ, ಅವರಿಗಿಂತ ಸ್ವಲ್ಪ ಕೆಳಗೆ. ಎಲ್ಲ ಕೆಲಸ ಎಲ್ಲ ಆದ ಮೇಲೆ ಒಂದು ಬಿಳಿ ಬಟ್ಟೆ ಹಾಕಿಕೊಂಡು ಹೋದ್, ಏ ಅದನ್ನು ಈಚೆ ಇಡ, ಏ ಇದನ್ನು
ಆ ಮಾಡಿಸುವವ,
ಹಾಗೆ ಕೆಲಸ ಎಲ್ಲ ಮಾಡಿದ ಮೇಲೆ ಹೋಗಿ ಹೀಗೆ ಮಾಡುದು, ಅದನ್ನು ತೆಗಿ, ಇದನ್ನು ಇಡು, ಮತ್ತೆ ಪುನಃ ಅದನ್ನು ತೆಗಿಸಿ ಮೊದಲ ತನ್ನಲ್ಲೇ ಇಡ್ಲಿಕ್ಕುಂಟು ಒಮ್ಮೆ ನಾಲ್ಕು ಜನರಲ್ಲಿ ಎದುರಿಗೆ.
ವ್ಯವಸ್ಥೆಗೆ ಇರುವವ. ಹ, ಅದೊಂದು ಕ್ರಮ ಎಲ್ಲ ಉಂಟು.
ಹ್ಮ್,
ಈ ಬಡಿಸುವಾಗ ಕೂಡ ಹಾಗೆ ಅಂತೆ.
ಹೌದು.
ಅದೆಂತದ್ದು ನಿನ್ನ ಕೈಯಲ್ಲಿ ಸಾರು?
ಹ್ಮ್ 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 ಹೌದು,
ಎಲ್ಲಿಗೆ ಹೋಗ್ತಿ? ನಾನು ನಾಲ್ಕನೇ ಸಾಲಿಗೆ ಹೋಗ್ತೆ. ಹಾ, ನೀನು ಸಾರು ಹಿಡ್ಕೊಂಡು ನಾಲ್ಕನೇ ಸಾಲಿಗೆ ಹೋಗು. ಅವ ನಿಜವಾಗಿ ಹೋಗುವುದು ಅಲ್ಲಿಗೆ.
ಹೋಗು ಅವನ ಹತ್ರ. ಹೌದೌದು.
ಆದ್ರೆ ಇವರದೊಂದು ವ್ಯವಸ್ಥೆ ಹಾಗೆಯಾ?
ಹ್ಮ್, ಹೌದು. ಹ್ಮ್, ಮತ್ತೆ ಕೆಲವು ಮಂದಿ ಇದ್ದಾರೆ ಅಲ್ಲಿ ಯಜಮಾನರು ಕೊಡ್ತಾರಲ್ಲ, ಕೊಡುವುದನ್ನು ತಕೊಳ್ಳುದು.
ಹ್ಮ್ ಹ್ಮ್ ಹ್ಮ್
ಇವರಿಗೆ ಐನೂರು ಕೊಡ್ಲಿಕ್ಕಿದ್ರೆ ಅದರಲ್ಲಿ ಐವತ್ತು ತೆಗೆದು ನಾಲ್ನೂರ ಐವತ್ತೇ ಕೊಡುದು.
ಹ್ಮ್
ಹಾಗೆಲ್ಲ ಇದ್ದಾರೆ, ತುಂಬಾ ಇದ್ದಾರೆ.
ನಿನ್ನ ಊರ್ನ ಹಾಗೆ ನಮ್ಮ ಊರ್ನಲ್ಲ, ನಮ್ಮಲ್ಲಿ ವ್ಯವಸ್ಥಾಪಕರು ಚಿನ್ನದ ಹಾಗಿರುವರು, ಗೊತ್ತಾಯ್ತಾ?
ಇಲ್ಲ, ಹೌದಾ? ವ್ಯವಸ್ಥಾಪಕರು ಸರಿ ಇದ್ದಾರೆ, ಸಂಚಾಲಕರು ಹೇಗಿದ್ದಾರೆ ಅಂತ.
ಸಂಚಾಲಕರು ಸರಿ ಇದ್ದ ಕಾರಣವೇ ವ್ಯವಸ್ಥಾಪಕರು ಸರಿ ಇರುವುದು, ಗೊತ್ತಾಯ್ತಲ್ಲ?
ಹಾ ಹಾ
ನಮ್ಮ ಶರೀರ ಸರಿ ಇರ್ಬೇಕು ಅಂತಂದ್ರೆ ತಲೆ ಸರಿ ಬೇಕು, ಅದು ಸರಿ ಉಂಟಾ ಮತ್ತೆಲ್ಲ ಸರಿ ಉಂಟಲ್ಲ ಲೆಕ್ಕ.
ಹಾ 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 ಹೌದಾ?
ಹಾಗಾಗಿ ಸಂಚಾಲಕರು ಸರಿ ಇದ್ದ ಕಾರಣ ವ್ಯವಸ್ಥಾಪಕರು ಅಲ್ಲಿರುವವರೆಲ್ಲ ಸರಿ ಇದ್ದಾರೆ ಅಂತ ಅರ್ಥ.
ನನ್ನ ಬಾಯಲ್ಲಿ ನೀವು ಎಷ್ಟು ಹೇಳಿಸಿದ್ದೀರಿ, ಇವತ್ತು ನನಗೆ ಸಿಗು ಸಿಗುವುದು ಕಷ್ಟವಲ್ಲ ಎಂತ
ಅದು ನಿನ್ನ ಹಣೆ ಬರ, ಏನು ಮಾಡುವ? ಮತ್ತೆ ಅದೇ ಅಲ್ವಾ, ನಾವು ಏನನ್ನು ಕೊಡ್ತೇವೆ ಅದನ್ನೇ ಪಡೀತೇವೆ.
ಅದು ಖಂಡಿತ ಹೌದು.
ಆ ಮಟ್ಟಿಗೆ ನನಗೇನು ತೊಂದರೆ ಇಲ್ಲ.
ನಿಮಗೆ ತೊಂದರೆ ಇಲ್ಲ, ನೀವು ಬೇಕಾದ್ದನ್ನು ಮೊದಲೇ ತಗೊಂಡಿದ್ದೀರಿ, ನಮಗೆ ಕೊಡ್ಬೇಕಾದ್ದನ್ನು ಬೇಜಾರಂತೆ.
ಹೇಳು.
ಅದಲ್ಲ, ಅಲ್ಲಿ ಅಮ್ಮ ನನ್ನನ್ನು ಕರೆದ್ರು. ಅಮ್ಮ ಕರೆದು ಹೇಳಿದ್ರು, ಏ ದೂತ ಇಲ್ಲಿ ಬಾ, ನನ್ನ ಮಗಳಿಗೆ ಪ್ರಾಯ ಬಂತು, ಇನ್ನಿಲ್ಲಿ ನಿಲ್ಬೇಡ.
ಮಗನೇ, ನಿನ್ನ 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 ಮುಸುಡು ನೋಡುವಾಗಲೇ ಗೊತ್ತಾಗಿದೆ ನನಗೆ ಜನ ಸರಿ ಇಲ್ಲ ಅಂತ.
ಯಾಕೆ?
ಕಾಮುಕ. ಏಯ್, ಅವರ ಮಗಳಿಗೆ ಪ್ರಾಯ ಬಂದ್ರೆ ನೀನು ಊರು ಬಿಡಬೇಕಲ್ಲ, ಅಲ್ಲಿದ್ರೆ ಅವರ ಮಗಳಿಗೆ ಉಪದ್ರ ಕೊಡ್ತಿದ್ದ ಗೊತ್ತಾಗಿದೆ.
ನಾನು ಸಾಧು ಸರಿ. ಕೊಲ್ಲಬೇಡಿ, ನನ್ನೊಂದು ಎರಡು ಮಾತು
ಹೊಟ್ಟೆಯಲ್ಲಿ ಹಾಕಿದ್ದು ಬೆನ್ನಿನಲ್ಲಿ ಬರಬೇಕು.
ಎರಡು ಮಾತು ಕೇಳಿ ಆಮೇಲೆ ಕೊಂದು ಬಿಡಿ.
ಇಲ್ಲಿ ಇರುವುದೆಲ್ಲ ಮಾನವಂತರು, ನಿನ್ನ ವಕ್ರ ಬುದ್ಧಿ ಇಲ್ಲಿ ತೋರಿಸಬೇಡ.
ಆಯ್ತು ಆಯ್ತು ಆಯ್ತು. ಹಬ್ಬ ಒಂದು ಸಂತೋಷ ಆಯ್ತು ಮಾತ್ರ. ಹೆಣ್ಣು ಮಕ್ಕಳಿಗೆ ಅಷ್ಟು ಹೇಳಿದ ತಕ್ಷಣ ನೀವು ಕೊಲ್ಲಿಕ್ಕೆ ಬಂದಿದ್ದೀರಿ.
ಮತ್ತೆ ಅವರ ಮಗಳಿಗೆ ಪ್ರಾಯ ಬಂದ್ರೆ ನೀನು ಊರು ಬಿಡುವುದು ಯಾಕೆ? ಇದ್ರೆ ಉಪದ್ರ ಮಾಡ್ತೀನಿ.
ನಮ್ಮ ಭೂಲೋಕದಲ್ಲೆಲ್ಲ ಹಾಗೆಲ್ಲ, ಅವ ಹೆಣ್ಣು ಮಕ್ಕಳನ್ನು ಏನಾದ್ರೂ ಮಾಡಿ ಕೊಂದ್ರು ಕೂಡ ಅವರಿಗೂ ಶಿಕ್ಷೆ ಸಿಗುವುದಿಲ್ಲ.
ಹೌದಾ?
ಶಿಕ್ಷೆ ಸಿಗ್ತದೆ ಸಿಗ್ತದೆ ಅಂತ ಆಗುವಾಗ ಮತ್ತೊಬ್ಬ ಬರ್ತಾರೆ ವಾದ ಮಾಡ್ಲಿಕ್ಕೆ.
ನಮ್ಮಲ್ಲಿ ಹಾಗಲ್ಲ, ಅವನನ್ನು ಸಾರ್ವಜನಿಕ ರಸ್ತೆಯಲ್ಲಿ ಎಲ್ಲರ ಮುಂದೆ ನೇಣಿಗೆ ಹಾಕ್ತೇವೆ ನಾವು.
ಹಾ, ಹೌದಾ?
ಅದು ಶಿಕ್ಷೆ ಬರಬೇಕು, ಮತ್ತೆ ಹೆಣ್ಮಕ್ಕಳ ಸುದ್ದಿಗೆ ಹೋಗುದಿಲ್ಲ.
ನಿಮ್ಮಂತದ್ದೇ ಒಂದು ನಮ್ಮಲ್ಲಿ ಜಾರಿ ಆಗ್ತಿದ್ರೆ ಎಷ್ಟು ಹೆಣ್ಣು ಮಕ್ಕಳು
ಹಾ, ಆಗುತ್ತದೆ, ಇನ್ನೆಲ್ಲ ಆಗುತ್ತದೆ, ಕಾಯಿರಿ, ಒಳ್ಳೆಯ ದಿವಸ ಬರ್ತದೆ ಮಕ್ಕಳೇ.
ಎಲ್ಲಿಗೆ ಕಾಯಿರಿ, ಅಷ್ಟರವರೆಗೆ ಬಿಡ್ಬೇಕಲ್ವ ಅವರನ್ನು. ಎಲ್ಲ ಒಟ್ಟಾಗಿದ್ದಾರೆ, ಈಗ ಏನು ಮಾಡ್ಲಿಕ್ಕಾಗ್ತದೆ? ಹಾ, ಅದು ಸಾಯಿಲಿ. ನಾನು ಎಲ್ಲಿ ನಿಲ್ಲಿಸಿದ್ದು?
ನೀ ಹ
ಹಾ, ಅಮ್ಮ ಕರೆದು ಹೇಳಿದ್ರು. ಅದಂದ್ರೆ ನಾನು ಹಾಗೆ ಅಂತ ಅಲ್ಲ, ಅಮ್ಮ ಹೇಳಿದ್ದು ನೋಡಿ, ನನ್ನ ಮಗನಿಗೆ ಪ್ರಾಯ ಬಂತು, ಮಗಳಿಗೆ ಪ್ರಾಯ ಬಂತು ದೂತ, ಅವಳಿಗೆ ಇನ್ನೊಂದು ಮದುವೆ ಆಗಬೇಕು.
ಮತ್ತೆ ಹ ಹ
ಮದುವೆ ಆಗಬೇಕಾದ್ರೆ ಒಂದು ವರ ಬೇಕು, ವರ ಬೇಕು, ಸರಿ ಸಮಾನ ಇರುವಂತಹ ವರ ಯಾರಿದ್ದಾರೆ?
ಹಾಗೆ ವರಾನ್ವೇಷಣೆ.
ಹಾ, ಅದೇ ಸರಿ ಸಮಾನ ಇರುವಂತ ವರ ಬೇಕು.
ಹೌದು, ಅದು ಹಾಗೆ ಅಲ್ವಾ?
ಸರಿ, ಅದೇ ಸರಿ. ಹಾ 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 ಹ್ಮ್ ವ್ಯಸನೇಶು ಸಕ್ಸಸ್
ವಿವಾಹ, ವಿವಾದ, ವಿರೋಧ, ವಿನೋದ, ಇದಕ್ಕೆಲ್ಲ ಸಮಾನತೆ ಬೇಕು. ಸಮಾನಶೀಲೆ ವ್ಯಸನೇಸು ಸಖ್ಯಂ.
ಸಕ್ಷಮ್.
ಹಾ,
ಅದೇ ಹಾಗೆ ಅವರು ಹೇಳಿದ್ರು, ನನ್ನ ಮಗಳಿಗೆ ಸರಿ ಒಂದು ಸಾಮಾನ ಇರುವಂತಹ ಗಂಡನನ್ನು ಸಾಮಾನು
ಸಮಾನ ಸಮರ್ಥ.
ಆ ಸಮ ಸಮ ಅವರನ್ನು ಹುಡುಕಿಕೊಂಡು ಬಾ ಅಂತ ಹೇಳಿದ್ರು.
ಹ್ಮ್
ಅದಕ್ಕೆ ಹುಡುಕಬೇಕಾದ್ರೆ ಯಾರನ್ನು ಹುಡುಕುದು? ತುಂಬಾ ಹುಡುಕಿದೆವು. ಮತ್ತೆ ಮುಖಪುಟದಲ್ಲಿ ಎಲ್ಲ ನೋಡುವಾಗ ನಿಮ್ಮ ತುಂಬಾ ಭಾವಚಿತ್ರ ಸಿಕ್ಕಿತು ಮುಖಪುಟದಲ್ಲಿ.
ಎಲ್ಲಿ ನೀನೆಂತದು ಒರೆಸುವುದದು?
ಅದು ಅಲ್ಲಿ ಹಾಗೆ ಪುಟ ಎಲ್ಲ ಹೀಗೆ ಹೀಗೆ ತೆಗೆಯುವ.
ಹಾ, ಪುಟ ಪುಟ. ಹ ಹ
ಅದು ನೀವು ನಿಮ್ಮ ಭಾವಚಿತ್ರವನ್ನೇ ತುಂಬಾ ಹಾಕ್ತೀರತ್ತಲ್ಲ ಮುಖಪುಟಕ್ಕೆ.
ಏ ಬಾಲ ಸರಿ ಇಲ್ಲದವನೇ, ನನ್ನದನ್ನು ನಾನು ಹಾಕ್ತೇನಾ?
ನಿಮ್ಮಲ್ಲಿ ಬೇರೆ ಯಾರು ಅಭಿಮಾನಿಗಳು ಇಲ್ವಾ ನಿಮಗೆ?
ಅವರೇ ಹಾಕುವುದು.
ಅವರೇ ಹಾಕುದ? ಮತ್ತೆ ನಿಮ್ಮ ಹೆಸರಿಂತ ಮೇಲೆ?
ಹೌದು, ಮತ್ತೆ ನನ್ನ ಚಿತ್ರಕ್ಕೆ ನನ್ನ ಹೆಸರಿಲ್ಲದೆ ನಿನ್ನ ಹೆಸರು ಹಾಕ್ತಾರ?
ಆ ಹಾಗೆ ನಿಮ್ಮ ಚಿತ್ರಕ್ಕೆ ನಿಮ್ಮ ಹೆಸರು.
ಹೌದು,
ಹಾ ಹಾ. ಕೆಲವು ಚಿತ್ರದಲ್ಲಿ ನಿಮ್ಮ ಮುಖ ಗೊತ್ತೇ ಆಗುದಿಲ್ಲ, ಕೆಳಗಡೆ ಇವರನ್ನು ಗುರುತಿಸಿ ಹಾಗೆಲ್ಲ
ಅದು ಗೊತ್ತಿಲ್ಲದೆ ಹೇಳುವುದಲ್ಲ, ಅಭಿಮಾನಿಗಳಿಗೆ ಪರಿಚಯ ಸಿಗ್ತದ ಇಲ್ವಾ ಅಂತ ಅವರಿಗೊಂದು ಪರೀಕ್ಷೆ.
ಅಲ್ವಾ? ಹಾಗಲ್ಲ, ಎಷ್ಟು ಜನ ಇದನ್ನು ನೋಡ್ತಾರೆ ಅಂತ ತಿಳಿಲಿಕ್ಕೆ ಹಾಗೆ.
ಹೌದು
ಹೌದು, ಹಿಂದಿನಿಂದ ಬೆನ್ನಿನ ಚಿತ್ರ ತೆಗೆದು ಇವರನ್ನು ಗುರುತಿಸಿ ಅಲ್ವಾ? ಇವ ಹಿಂದಿನಿಂದ ಅವರನ್ನು ಹೇಗೆ ಗುರುತಿಸುದು?
ಅಲ್ವಾ?
ಹಿಂದಿನಿಂದ ಎಲ್ಲರೂ ಒಂದೇ ತರ ಕಾಣುದಲ್ವಾ ಇವರೇ?
ಇವತ್ತು ನಿನ್ನ ಈ ಮುಖದ ಚಿತ್ರ ಹಾಕಿದ್ದು ಯಾರೂ ಗುರುತಿಸುವುದಿಲ್ಲ ನಿನ್ನ.
ಇಲ್ಲ ಇಲ್ಲ, ಹಾಗೆ ಹಾಗೆ ನಿಮ್ಮ ವಿಷಯ ತಿಳಿಯಿತು.
ಹ ಹ
ಅದು ಕೇಳಿದ್ರು, ಅಲ್ಲಿ ಕೆಳಗೆ ಮಾಡುವನಂತ ಒಂದು ಊರುಂಟು, ಮಾಡುವನ ಊರುಂಟು, ಅಲ್ಲಿ ಪಾಟಾಳಿ ನಾಯಕರೊಬ್ಬರಿದ್ದಾರೆ, ಅಲ್ಲಿ ನಾಯಕರೊಬ್ಬರಿದ್ದಾರೆ.
ಮಧುವನ. ಹ ಏ ಪಾತಾಳ. ಹ
ಅಲ್ಲಿ ಹೋಗಿ ಅವರನ್ನೊಂದು ಭೇಟಿಯಾಗಿ ಮತ್ತೆ ಅವರ ಹತ್ರ ವಿಷಯ ಒಂದು ತಿಳಿಸಿ ಅವರಿಗೊಂದು ಕೊಟ್ಟು ಬಾ ಅಂತ ಹೇಳಿದ್ರು.
ಹ ತಿಳಿಸಿ ಕೊಟ್ಟು ಬಾ.
ಕೊಟ್ಟು ಬಾ
ಯಾರು ಹೇಳಿ?
ಅಮ್ಮ ನನ್ನ ಒಪ್ಪದೇನೆ, ಕೊಡ್ಲಿಕ್ಕೆ ಇರುದಲ್ವ ನಾವು, ಏನು ಕೊಡದೆ?
ಯಾರು ಹೇಳಿ? ಒಪ್ಪಿದ್ಯಾ? ಕೊಡ್ತೀಯಾ? ನನಗೆ ಕೊಡ್ತೀಯಾ? ಸಾಧ್ಯ ಉಂಟಾ?
ಓಹೋ, ಏನು ಸಾಧ್ಯ ಇಲ್ಲದೆ?
ಸಾಧ್ಯ ಉಂಟಾ ನಿನಗೆ? ಸಾಧ್ಯ ಉಂಟಾ?
ಸಾಧ್ಯ ಇಲ್ಲದೆ ಬರ್ತೇನೆ ಇಲ್ಲಿವರೆಗೆ.
ಹೌದಾ?
ಮೇಲಿನಿಂದ ಇಲ್ಲಿವರೆಗೆ ಬಂದಿದ್ದೇನೆ, ಅಲ್ಲಿಂದ ಒಂದು ಕೊಡದೆ ಹೋಗ್ಲಿಕ್ಕುಂಟ?
ಕೊಡ್ತೀಯಾ?
ಏನು ಕೊಡದೆ?
ಕೊಡ್ತೀಯಾ?
ಕೊಡ್ತೇನೆ.
ನೀನು ಅಪ್ಪನಿಗೆ ಹುಟ್ಟಿದ ಹೌದು ಅಂತಾದ್ರೆ ನನಗೆ ಕೊಡ್ಬೇಕು. ನೋಡು ನೋಡುವ, ಕೊಡು ಕೊಡು
ಇಲ್ಲಿ ನಿಲ್ಲಿ, ತೆಗಿಬೇಡುವ, ಕೊಡ್ಬೇಕಾದ್ರೆ ತೆಗೀತೇನೆ.
ಕೊಡು. ಯಾವುದು?
ಓ, ನಿಮಗೆ ಕೊಟ್ಟೆ ಅಲ್ಲ?
ಎಂತದ್ದು ಕೊಡು? ಎಂತದ್ದು ಹೇಳುದ ನೀನು?
ಕೊಡ್ಲಿಲ್ವಾ?
ಪೆಟ್ಟ?
ಅಲ್ಲ, ಓಲೆಲೆ
ಹ ಓಲಯ ಕೊಡ್ತೇನೆ ಕೊಡ್ತೇನೆ ಅಂತ ಬೊಬ್ಬೆ ಹಾಕುವಾಗ ನಾನು ಏನಾದ್ರು ಪೆಟ್ಟು ನಾನು ಕೊಡ್ಲಿಲ್ಲ.
ಓಲೆಲಿ ಹಾ ಓಲೆಯಲ್ಲಿ ಕೊಟ್ಟಿದ್ದೇನೆ ನೋಡಿ, ಒಳಗೆ ಒಳಗೆ
ಇಲ್ಲ ಇಲ್ಲ, ಎಲ್ಲೋ ಏನ್
ಆ ವಿಷಯ ಬೇಕಿಲ್ಲ, ಹುಚ್ಚಲ್ಲ ಮತ್ತೆ
ಮತ್ತೆ ನಿನ್ನ ಹಾಗೆ ಹುಚ್ಚಲ್ಲ ನಾನು. ಕೊಡಲಿದ್ದಾನೆ, ಕೊಟ್ಟಿದ್ದೇನೆ ಕೊಟ್ಟಿದ್ದೇನೆ ಅಂತ ಹೇಳುದು. ನೀನು ಎಲ್ರಿಗೂ ಹೀಗೆ ಕೊಡ್ಲಿಕ್ಕಿಲ್ಲ, ಕೊಟ್ಟಿದ್ದೇನೆ ಕೊಟ್ಟಿದ್ದೇನೆ ಅಂತ ನೋಡುದು. ಬಾಕಿ ಇಟ್ಟುಕೊಂಡು ಕೊಟ್ಟಿದ್ದೇನೆ ಅಂತ ಹೇಳುದು.
ಇಲ್ಲ. ಅವರು ಸರಿ ದುಡ್ದವರಾದ್ರೆ ಅವರಿಗೆ ಕೊಟ್ಟಿದ್ದೇವೆ ತಕೊಂಡದ್ದನ್ನು. ಅವರು ಕೆಲವು ಕೆಲವು ಮಂದಿಯ ತಲೆಗೆ ಕೈ ಇಟ್ಟವರಿಗೆ ನಾವು ಯಾಕೆ ಕೊಡಬೇಕು?
ಹೌದು, ಈಗ ಇಲ್ಲಿ ಕೊಟ್
ಮತ್ತೆ ನೀವು ಸಾಲದ ವಿಷಯ ಮಾತಾಡುದ, ಮತ್ತೆ ಕೊಟ್ಟದ್ದು ತಕೊಂಡದ್ದು ಎಂತದ್ದು?
ಕೊಡು ಅಲ್ವಾ? ಓಲೆದ್ದು ವಿಷಯ,
ಸುಮ್ಮನೆ ನಮ್ಮ ಹಣೆ ಬರವನ್ನು ಮಾರುದ ನೀವು ಇಷ್ಟು ಜನರ ಮುಂದೆ.
ಓಲೆ ಕೊಡು ಪುಣ್ಯ, ನಿನಗೊಂದು ಜಾಗ ಸಿಕ್ಕಿದೆ ಅದನ್ನು ಇಡ್ಲಿಕ್ಕೆ.
ಒಳಗೆ ಒಳಗೆ
ಒಳಕ
ಎಂತದ್ದು ಕೊಳಕ?
ಏ.
ವಾ, ಅದು ಎಂತದು ಪುಣ್ಯಾತ್ಮ, ಓಲೆಯ
ಹಾ,
ಇಲ್ಲ.
ದಪ್ಪ ಉಂಟು ಸ್ವಲ್ಪ.
ಒಂದು ಶುಭ ಸಂದೇಶ ತಂದವ ನೀನು.
ಹ್ಮ್, ಹೌದು.
ಅಪರೂಪಕ್ಕೆ ಬಂದದಲ್ವ ಇಲ್ಲಿಗೆ? ಇದಕ್ಕಿಂತ ಮೊದಲು ಬರ್ಲಿಲ್ಲಲ್ಲ.
ಇಲ್ಲ.
ಹಾಗಾಗಿ ಅಪರೂಪಕ್ಕೆ ಬಂದ ನಿನ್ನನ್ನು ಹಾಗೆ ಬಿಟ್ಟಿ
ಹಾ, ಅಪರೂಪಕ್ಕೆ ಬಂದವರನ್ನು ಹೀಗೆ ಮಾಡುದಾ ನೀವು?
ಅದಲ್ವ, ಹೆದರಬೇಡುವ.
ಹಾ ಹಾ ಹಾ,
ಇಲ್ಲಿಗೆ ಬಂದದ್ದಕ್ಕಾಗಿ ನಿನ್ನ ಸವಿ ನೆನಪಿಗೆ, ನಿನ್ನ ಚಿರಸ್ಮರಣೆಗೆ
ಚಿರಸ್ಮರಣೆ. ಹಾ, ಮತ್ತೆ
ಇಲ್ಲಿ ಸೇರಿದವರ ಮುಂದೆ ನಿನಗೊಂದು ಸನ್ಮಾನ.
ಹಾ ಹಾ, ಸನ್ಮಾನ.
ನಿನ್ನನ್ನು ಕೂತುಗೊಳಿಸಿ
ನಾನು ಸೇರಿದವರ ಮುಂದೆ ಶ್ರದ್ಧಾಂಜಲಿ ಅರ್ಪಿಸ್ತೀರಂತ.
ಅದಲ್ವ ಚಿರವಾದ ಸ್ಮರಣೆ, ಸವಿಯಾದ ನೆನಪು.
ಹಾ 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 ಹಾ, ಸನ್ಮಾನ ಬೇಡ, ಸನ್ಮಾನ ಬೇಡ, ನನಗೆ ಯಾವುದು ಬೇಡ, ಬಿರುದು ಪಾವಳಿ ಯಾವುದು ಬೇಡ, ಸನ್ಮಾನ ಮಾಡುದು ಬೇಡ.
ನಿನ್ನನ್ನು ಕೂತುಗೊಳಿಸಿ ನಿನಗೊಂದು ಶಾಲು ಹಾಕಿ, ನಿನಗೊಂದು ಮಾಲೆ ಹಾಕಿ, ನಿನಗೆ ಬಿರುದು ಬಾವಲಿ. ಯಾಕೆ ಬೇಡ ಸನ್ಮಾನ?
ಸನ್ಮಾನ ತಕೊಂಡವರು ಮತ್ತಿನ ವರ್ಷ ಸಾಯ್ತಾರಂತೆ. ಹೌದು,
ಅದಕ್ಕಾದ್ರೂ ತಕ್ಕೋ.
ಅದಕ್ಕೆ ಅಲ್ವಾ ಪ್ರಾಯದವರನ್ನು ಹುಡುಕಿ ಅವರಿಗೆ ಸನ್ಮಾನ ಮಾಡುದು. ಸತ್ತೇ ಹೋಗ್ಲಿ ಇವತ್ತು. ಹೌದು, ಕೆಲವು ಮಂದಿ ಬದುಕ್ತಾರೆ ಯೋಗ್ಯತೆ ಯೋಗ ಇರುವವರು.
ಹಾಗಿದ್ರೆ ಈಗ ಈಗೆಲ್ಲ ಪ್ರಾಯದವರಿಗೆ ಸನ್ಮಾನ ಆಗುದಿಲ್ಲ, ಯುವಕರಿಗೆ ಸನ್ಮಾನ ಆಗುದು.
ಹೌದು, ಹಾಗಲ್ಲ, ಅದನ್ನು ಕೆಲವು ಮಂದಿಗೆ ನೋಡ್ಲಿಕ್ಕೆ ಆಗುದಿಲ್ಲಲ್ಲ, ಏನೆಲ್ಲ ಬರ್ದಾಕ್ತಾರಲ್ಲ.
ಬೇಗ ಸಾಯ್ಲಿ.
ಅವರದ್ದು ಬೀದಿಯ ನಾಯಿಯಂತೆ ಬೂದಿಯ ಸಾಯಿ ಬೇಡ.
ಆ ಅದಲ್ಲ, ಇರ್ಲಿ. ಸನ್ಮಾನ ಬೇಡವಾ? ಊಟ ಮಾಡಿದ್ಯಾ?
ಸನ್ಮಾನ ಯಾಕೆ ಸುಮ್ಮನೆ?
ಬೇಡಲ್ಲ.
ಸನ್ಮಾನ ಮಾಡಿ ಅದರಲ್ಲಿ ಒಂದು ಒಂದು ತಟ್ಟೆಯಲ್ಲಿ ಒಂದು ನಾಲ್ಕು ಹಣ್ಣನ್ನು ಇಟ್ಟು ಕೊಡುವುದಲ್ಲ, ಅದನ್ನು ಕೊಂಡೋಗ್ಲಿಕ್ಕೆ ಚೀಲ ಕೂಡ ನಾವೇ ಹುಡುಕಿಕೊಂಡು ಹೋಗ್ಬೇಕು.
ಹ್ಮ್.
ಸುಮ್ಮನೆ ಯಾಕೆ? ಅದಕ್ಕಿಂತ ಸನ್ಮಾನದ್ದು ಇಷ್ಟು ಖರ್ಚಿತ್ತು ಅಂತ ಕೊಟ್ರೆ ಅದನ್ನು ನಾನು ಹಿಡ್ಕೊಂಡು ಹೋಗ್ತೇನೆ.
ಸನ್ಮಾನಕ್ಕೆಲ್ಲ ಬೆಲೆ ಕಟ್ಟಬಾರದು.
ಆ
ಏನು ಕೊಟ್ಟಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಕೊಟ್ಟವರ ಮನಸ್ಸೇನನ್ನುವುದು ಮುಖ್ಯ.
ಮತ್ತೆ ಹೌದು ಸ್ವಾಮಿ, ಅದು ನಿಮ್ಮ ಹಾಗೆ
ಗೊತ್ತಾಯ್ತಲ್ಲ? ನಾಲ್ಕು ಮಂದಿಗಳ ಮುಂದೆ ಒಂದು ಶಾಲು ಹಾಕಿದ್ರು ಸಾಕು, ಅದು ನನಗೆ ಮಾನವೇ.
ಅದು ನಿಮ್ಮ ಹಾಗೆ ಕೋಟಿ ಇರುವವರಿಗೆ ಆಗ್ತದೆ ಸ್ವಾಮಿ, ನಮ್ಮಂತ ಬೇಡುವವರಿಗೆ ಆಗುವುದಿಲ್ಲ. ನಮಗೆ ಹಣ ಕೊಟ್ರೆ ನಡೀತದೆ.
ಹ.
ಫಲಕ ಕೊಂಡೋಗಿ ನಾನೆಲ್ಲಿ ಅಂಗಡಿ ಅವನಿಗೆ ಕೊಡ್ಲಿಕ್ಕೆ ಆಗ್ತದೆ? ಫಲಕ ತಕೊಂಡು ನನಗೆ ಒಂದು ಇಪ್ಪತ್ತೈದು ಸೇರು ಅಕ್ಕಿ ಕೊಡಿ ಅಂತ ಹೇಳಲಿಕ್ಕೆ ಆಗ್ತದ?
ಈ ಸನ್ಮಾನ ಎಲ್ರಿಗೂ ಸಿಗ್ತದ?
ಇಲ್ಲ, ಅದು ಬೇಕು.
ಅದು ಸಿಗಬೇಕು ಅಂತಾದ್ರೆ ಯೋಗ್ಯತೆ ಬೇಡವಾ ಅಲ್ವಾ?
ಹ್ಮ್ ಹ್ಮ್,
ಹ. ಹಾಗಾಗಿ ಅದು ಬೇಡಲ್ಲ.
ಬೇಡ, ಊಟ ಇಲ್ಲ ಇಲ್ಲ.
ಊಟ ಮಾಡಿದ್ಯಾ ಇಲ್ವಾ? ಅಲ್ಲಿ ಅಲ್ಲಿ ಹೋಗು.
ಆಯ್ತು.
ಅಲ್ಲಿ ಬ್ರಾಹ್ಮಣರ ಭೋಜನ ಶಾಲೆ ಉಂಟು.
ಯಾರು ಅಡಿಗೆಗೆ?
ಬ್ರಾಹ್ಮಣ
ಬ್ರಾಹ್ಮಣರ ಹತ್ರ ಊಟ ಮಾಡುದಿಲ್ಲ. ಮೊನ್ನೆ ಹೀಗೆ ಊಟ ಮಾಡ್ಲಿಕ್ಕೆ ಹೋಗಿ ಪೆಟ್ಟು ತಗೊಳ್ಳಿ.
ಬ್ರಾಹ್ಮಣರ ಊಟ ಎಲ್ಲಿ ಸಿಗ್ತದೆ ಅಂತ ನಾವು ಕಾಯ್ತೇವೆ ಪುಣ್ಯಾತ್ಮ, ಬೇಡ.
ಹೌದು, ನಾನು ಕಾಯ್ತಾ ಇದ್ದೆ, ಆದ್ರೆ ಮೊನ್ನೆಗೆ ನನಗೆ ಸಾಕು, ಇನ್ನು ಬ್ರಾಹ್ಮಣರ ಊಟ ಬೇಡ ಅಂತ ಆಗಿತ್ತು.
ಹ. ಯಾಕೆ?
ನೋಡಿ ಇವರೇ, ನನ್ನನ್ನು ಕರ್ಕೊಂಡೋಗಿ, ನಾನು ಬೇಡ ಅಂತ ಹೇಳಿದ್ರು, ಬಾ ಊಟ ಮಾಡುತ್ತಾ ಕರ್ಕೊಂಡೋಗಿ ಊಟ ಮಾಡಿಸಿದ್ರು.
ಹ
ಊಟ ಆದ ತಕ್ಷಣ ಅವರು ಭಟ್ರು ಬಂದು ಹೇಳುದು, ಏ ಸೆಗಣಿ ಹಾಕು.
ಹ ಹೌದು, ಅದು ಕ್ರಮ.
ಎಂತದು ಕ್ರಮ? ಊಟ ಆದ ತಕ್ಷಣ ಸೆಗಣಿ ಹಾಕ್ಲಿಕ್ಕೆ ನಾನು ಯಂತ್ರವ ಏನು ಮಾತಾಡುದು?
ಊಟ ಊಟ ಮಾಡಿದ ಕೂಡಲೇ ಸಗನಾಗ್ಲಿಕ್ಕೆ ಆಗುದಿಲ್ವಾ?
ಮರು ದಿವಸ ಆದ್ರೆ ಆಡ್ಬಹುದಿತ್ತು, ಆಗ್ಲೇ ಸಗಣಿ ಹಾಕು ಅಂತ ಹೇಳಿದ್ರೆ ನಾನೇನು ಸಾಯುವುದು ಮತ್ತೆ?
ಹ. ಹೊಟ್ಟೆ ತಡೆಯುತ್ತದ? ಇಲ್ಲಿ ಅದಕ್ಕೆಲ್ಲ ಬೇರೆ ಜನ ಇದ್ದಾರೆ, ಅಲ್ಲಿ ಒಳಗೆ ಹೋಗು, ಊಟ ಮಾಡು.
ಹಾ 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 ಹಾ, ಖರ್ಚಿಗಿದ್ರೆ ಕೊಡಿ.
ಖರ್ಚಿಗೆ ಏನಾದ್ರು ಬೇಕಾ? ಬರುವಾಗ ಕೊಡ್ಲಿಲ್ವ ನಿನಗೆ?
ಇಲ್ಲ, ಅವರು ಬರುವಾಗ ನಾನು ತಕೊಳ್ಳಿಲ್ಲ.
ಹ? ಅಲ್ಲ, ಒಳಗಿಟ್ಟುಕೊಂಡು ನನ್ನಲ್ಲಿ ಕೇಳುದ?
ಇಲ್ಲ ಇಲ್ಲ, ನಾನು ಅಲ್ಲಿ ಎಲ್ಲ ತಕೊಳ್ಳುದಿಲ್ಲ.
ಹ ಹ.
ಅಲ್ಲಿ ನಮ್ಮಲ್ಲಿ ಹೇಗೆ
ಅಲ್ಲಿ ತಕೊಂಡ್ರೆ ಲೆಕ್ಕ ಬರೀತಾರಲ್ಲ, ಹೋದಲ್ಲಿ ಅಲ್ಲಿಯೇ ತಕೊಂಡು.
ಆ ಹೌದು, ಅವರ ವಿಷಯ ಹಾಗೆ, ಅವರ ಕೆಲಸಕ್ಕೆ ನಾವು ಹೋಗುವುದು, ಕೊಟ್ಟದ್ದನ್ನು ಅವರು ನಮ್ಮ ಲೆಕ್ಕಕ್ಕೆ ಬರೆಯುವುದು.
ಹೌದು. ಹ ಹ ಹೌದು.
ಹೌದು. ಹಾ, ನಾವು ಅವರಿಗೆ ಬೇಕಾದ್ರೆ ಸ್ವಾಮಿ ನಮ್ಮ ಲೆಕ್ಕದಲ್ಲಿ ಐದು ಸಾವಿರ ಅವರು ಕೊಡ್ಲಿಕ್ಕಿದ್ರೆ, ನಾವು ಬೇಕು ಅಂತಾದ್ರೆ ಬರುವ ವರ್ಷದಲ್ಲಿ ಆರು ಸಾವಿರ ಕೊಡ್ತಾರೆ, ನಿಮಗೆ ಇಷ್ಟು ಸಿಗ್ಲಿಕ್ಕೆ ಉಂಟು.
ಇಲ್ಲಿ ಹ ಹ ಹೌದು.
ನಾವು ಬೇಡ ಅಂತಾದ್ರೆ ನಾವು ಕೊಡುವ ಐದು ಸಾವಿರಕ್ಕೆ ಹದಿನೈದು ಸಾವಿರ ಬರ್ದಿಡ್ತಾರೆ.
ಹೌದಾ?
ಬೇಸರ ಆಗ್ತದೆ, ಒಮ್ಮೊಮ್ಮೆ ಸಾಯುವಂತ ಕಾಣ್ತದೆ.
ಹ ಹ ಅಂತೂ ನಿನ್ನನ್ನು ಸದ್ಯಕ್ಕೆ ಬಿಡ್ಲಿಕ್ಕಿಲ್ಲ, ಯೋಚಿಸಬೇಡ ನೀನು.
ಮತ್ತೇನ್ ಮಾಡುದು? ಹೌದು, ಅಷ್ಟು ಮಾಡಿಟ್ಟಿದ್ದಾರೆ ದೊಡ್ಡ ಹೊಂಡ.
ಯಾಕ ಇಲ್ಲಿ ಅದೆಲ್ಲ ಇಲ್ಲ, ಅಲ್ಲಿ ಒಳಗೆ ಹೋಗು.
ಹಾ, ಯಾರಿದ್ದಾರೆ?
ಅಲ್ಲಿ ನಮ್ಮ ಭಂಡಾರಿಗಳಿದ್ದಾರೆ.
ಅವರ ಸುದ್ದಿಯೊಂದು ಬೇಡ, ಅವರ ಸುದ್ದಿ ಬೇಡ. ನನ್ನ ಮಿತ್ರೊಬ್ಬ ಮೊನ್ನೆ ಮೊನ್ನೆ ಹತ್ತು ಹದಿನೈದು ಕಡೆಗೆ ಹೋಗಿದ್ದಾರೆ.
ಯಾರು?
ಏನು ತಪ್ಪು?
ಕೋಶಾಧಿಕಾರಿಗಳ.
ಆ ಕೋಶ.
ಅವರ ಮುಂದೆ ಹೋಗಿ ನಿಲ್ಲು, ನಿನಗೆ ಬೇಕಾ ಸಾಕ ಬೇಕಾ ಸಾಕ ಅಂತ ಕೊಡ್ತಾರೆ.
ಹಾ, ಹೌದಾ?
ಒಂದ ಅವರೇ ಕೊಡ್ತಾರೆ, ಅವರು ಕೊಡದಿದ್ರೆ ನಿನಗೆ ದೇವರೇ ಕೊಡ್ತಾರೆ.
ಇಲ್ಲದಿದ್ರೆ ಆಯ್ತು. ದೇವ ನಿಮಗೆ ಅದಕ್ಕಿಂತ ಒಂದು ಸ್ವಲ್ಪ ವಿಷ ಕೊಡ್ಲಿಕ್ಕೆ ಆಗುದಿಲ್ಲ, ದೇವರೇ ಕೊಡ್ತಾರೆ, ಶಾಪ ಇಡುದಲ್ವ ನೀವು?
ಏ, ಮನುಷ್ಯ ಕೊಟ್ರೆ ಮನೆ ತನಕ, ದೇವರು ಕೊಟ್ರೆ ಹೋಗು ಬರ್ತೇನಂತೆ.
ಹಾ, ಕೊನೆಯ ತನ. ಆಯ್ತು ಆಯ್ತು ಆಯ್ತು. ಇವರೇ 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 ಇದು ನಿಮಗೆ ಆದೀತು ಅಂತ ಆದ್ರೆ ಮತ್ತೆ ಅಲ್ಲಿ ಮಂಟಪದಲ್ಲಿ ನನ್ನನ್ನೊಂದು ನೋಡಿ ಸ್ವಲ್ಪ, ಆಯ್ತಾ?
ಹ ಹ ಆಯ್ತಾ ನೋಡುವ, ನಿನ್ನನ್ನೊಂದು ನಾನು ಬಂದದಕ್ಕೆ ಅದಕ್ಕೆಲ್ಲ ನೀನು ಆಯ್ತಾಯ್ತು ಆಯ್ತು ಆಯ್ತು
ನನ್ನನ್ನೊಂದು ನೋಡಿ ಆಯ್ತಾ? ಅಲ್ಲಿ ಇದ್ದೇನೆ, ನನಗೆ ಕಿರೀಟ ಎಲ್ಲ ತಕೊಳ್ತೇನೆ ನಾನು ಕೊಟ್ರೆ, ಅಂತದ್ದು ದೊಡ್ಡ ದೊಡ್ಡದು ಆಯ್ತಾ?
ಆಯ್ತು ಆಯ್ತಾಯ್ತು.
ಐನೂರಕ್ಕಿಂತ ಹೆಚ್ಚು ಎಷ್ಟು ಕೊಟ್ಟರು ನಡೀತದೆ ನನಗೆ, ಬೇಕಿತ್ತು ನಿಮಗೆ.
ಅಲ್ಲ, ನೀನು ನೀನು ತಕ್ಕೊಳ್ತಿ, ಅದನ್ನು ಇಡುವ ಯೋಗ್ಯತೆ ಉಂಟು ನೋಡು. ಏನಂತೆ? ಓಹೋ, ದಿತಿದೇವಿ ಕಳುಹಿಸಿದಂತಹ ಓಲೆ ನನ್ನ ಮಗಳಾದಂತಹ ಮಾಲಿನಿ ಪ್ರಾಯಪ್ರಬುದ್ಧಳಾಗಿ.